ಗಣಪತಿ ಕೆರೆ ದಂಡೆ ಮೇಲಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಸಾಗರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ಚಾಲನೆ ನೀಡಿದರು. ಎಸ್ಎಫ್ಸಿ ವಿಶೇಷ ಅನುದಾನದಲ್ಲಿ ಶಂಕರ ಮಠದಿಂದ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮಾಡಲಾಗುವುದು ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸದಸ್ಯರ ಸದಸ್ಯರಾದ ನಗರಸಭಾ ಸದಸ್ಯರಾದ ಕುಸುಮಾ ಸುಬ್ಬಣ್ಣ, ಲಲಿತಮ್ಮ ಹಾಜರಿದ್ದರು.
ಅದು ಇದು ಎಂಟು ರೂಮ್ ಇದೆ. ಹಾಗೆ ಇದನ್ನ ಕೊಚ್ಚ ಕೊಚ್ಚ ಅಲ್ಲಿ ಬಿಟ್ಟು ಬಿಡ್ತಾರ ಅಥವಾ ಎಂತ ಮಾಡ್ತಾರೆ?
ಐದು ಓಕೆ. ರೈಟ್. ಶಂಕರ ಮಠದಿಂದ ಇದು ಏನು ಬೆಂಚ್ ಎಲ್ಲ ಹಾಕ್ಬೇಕಂತ ಇದ್ದೀವಿ. ಹಾಕ್ಬಿಟ್ಟು ಬಂದರು ಸಂಜೆ ಅಲ್ಲೆಲ್ಲ ವಾಕಿಂಗ್ ಮಾಡಿ ಬಂದು ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಬೇಕಂತ ಮಾಡಿದ್ವಿ. ಒಟ್ಟಲ್ಲಿ ಅಗಲೀಕರಣ ಮಾಡಿ ಚೆನ್ನಾಗಿ ಮಾಡ್ಬೇಕು ಅನ್ನೋದು ಒಂದು ಮುಂಚಿಂದ ಹೇಳ್ತಾ ಇದ್ದೆ, ಅದು ಮಾಡ್ತಾ ಇದ್ದೀವಿ. ಇನ್ನೊಂದಿಷ್ಟು ಗಿಡನೂ ನೋಡ್ಬೇಕಲ್ಲಿ, ಸ್ವಲ್ಪ ಲಾಸ್ಟ್ ಗಿಡ ಹಾಕ್ಬಿಟ್ಟು ಮತ್ತೊಂದಿಷ್ಟು ಚೆನ್ನಾಗಿ ಮಾಡ್ಬೇಕು ಅನ್ನೋದು ಇದೆ. ಅದು ಇನ್ನು ಮುಂದೆ ಇಟ್ಕೊಂಡಿದ್ವಿ. ಈಗ ಸದ್ಯಕ್ಕೆ ರೋಡ್ ಆಗಲಿ, ಆಮೇಲೆ ಏನು ಮಾಡ್ಬೇಕು ಅದೆಲ್ಲ ಮಾಡ್ಬೇಕಂತ ಇದ್ವಿ, ಅದನ್ನು ಮಾಡ್ತಾ ಇದ್ವಿ. ಮತ್ತು ಗಣಪತಿ ಬಿಡೋ ನಾಳೆ ಏಳನೇ ತಾರೀಕಿಂದ ಹಬ್ಬ ಶುರುವಾಗಿದೆ. ಅದರಿಂದ ಇಲ್ಲೆಲ್ಲ ಸ್ವಚ್ಛ ಮಾಡಕ್ಕೆ ಹೇಳಿದ್ದೀನಿ. ಜೊತೆಗೆ ಇದೆಲ್ಲ ಪೇಂಟ್ ಆಗಬೇಕು, ಸ್ವಚ್ಛ ಮಾಡಬೇಕು, ಒಂದಿಷ್ಟು ಮ್ಯಾಟ್ ಹಾಕಕ್ಕೆ ಹೇಳಿದ್ದೀನಿ. ಇಲ್ಲೆಲ್ಲ ಮ್ಯಾ ಜಾರಬಾರ್ದು ಅಂತೇಳಿ ಸ್ವಚ್ಛ ಮಾಡಿ ಪೇಂಟ್ ಮಾಡಿ ಮ್ಯಾಟ್ ಎಲ್ಲ ಹಾಕಿ ಆ ಗಣಪತಿನ ಕ್ಲೀನಾಗಿ ಬಿಡೋ ರೀತಿಯಲ್ಲಿ ವ್ಯವಸ್ಥೆ ಮಾಡೋದು ಮಾಡ್ತಾರೆ. ಮಾತಾಡಿ ಬಂದಿದ್ದೀನಿ. ಅಡಿಕೆ ಬೆಳೆಗಾರರದ್ದು ಇದನ್ನು ಸಹ ಹೋಗಿ ಬರ್ಸಿ ಬಂದಿದ್ದೀನಿ. ನಾನು ಮಂತ್ರಿಗಳು ಕೂತ್ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಸಾಗರದ ಗಣಪತಿ ಕೆರೆ ದಂಡೆ ಮೇಲಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಚಾಲನೆ ನೀಡಿದರು. ಎಸ್ಎಫ್ಸಿ ವಿಶೇಷ ಅನುದಾನದಲ್ಲಿ ಶಂಕರಮಠದಿಂದ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮಾಡಲಾಗುವುದು ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಕುಸುಮಾ ಸುಬ್ಬಣ್ಣ ಹಾಗೂ ಲಲಿತಮ್ಮ ಹಾಜರಿದ್ದರು.
ಗನ್ ಗನ್ನಿ ಕರಿ ಗನ್ನಿಗೆ. Smart boy.
ಅಲ್ಲ, ಈಗಾಗಲೇ ಸುಮಾರು ಜನ ಕೈ ಹಾಕಿ ಅದಕ್ಕೆಲ್ಲ ಏನೇನು ಮಾಡ್ಬೇಕಂತ ಮಾಡಿದ್ದಾರೆ. ಅದು ಏನು ಮಾಡಿದಾರೆ ಅರ್ಥನೇ ಆಗಿಲ್ಲ, ಹಾಗೆ ಮಾಡಿಟ್ಟಿದ್ದಾರೆ. ನಾವು ಅದು ಯಾವುದು ಕೈ ಹಾಕಲ್ಲ. ಹಂಗೇನಾದ್ರೆ ಅಂದ್ರೆ ನಬಾರ್ಡಿಂದ ಏನಾದ್ರು ದುಡ್ಡು ಬಂದ್ರೆ ಮಾತ್ರ ಮಾಡ್ತೀವಿ. ರಾಜ್ಯ ಸರ್ಕಾರ ದುಡ್ಡು ಯಾವುದು ಇದು ಹಾಕಲ್ಲ ಸದ್ಯಕ್ಕೆ. ಯಾಕಂದ್ರೆ ಒಬ್ರು ಈ ಕಡೆ ತೆಗೀರಿ ಅಂತ, ಒಬ್ರು ಆ ಕಡೆ ತೆಗೀರಿ ಅಂತ ಇದ್ದಾರೆ. ಅದರಿಂದ ನಾನು ಸದ್ಯಕ್ಕೆ ಏನು ಹೋಗಲ್ಲ, ಸದ್ಯಕ್ಕೆ ಯಾವುದೇ ಕೈ ಹಾಕಕ್ಕೆ ಹೋಗಲ್ಲ. ಅಲ್ಲ, ಏನು ಅದು ಇನ್ನೂ ದಾಖಲೆ ನಂಗೆ ಸಿಗ್ಲಿಲ್ಲ. ಈಗ ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಮಾತ್ರ ಕೊಡಕ್ಕೆ ಬಂದಿತ್ತು, ಅದು ಕೊಟ್ಟಿಲ್ಲ. ಅದನ್ನ ನಾವು ನಿಲ್ಲಿಸಿದ್ವಿ, ಕೊಡಲ್ಲ ಅಂತ ಹೇಳಿ ಪೆಂಡಿಂಗ್ ಆಗಿ ನಿಲ್ಲಿಸಿದ್ವಿ. ಅದು ಕೊಡೋಕ್ಕಾಗಲ್ಲ ಅಂತೇಳಿ ಆ ದುಡ್ಡನ್ನು ಪೆಂಡಿಂಗ್ ಇಟ್ಟಿದ್ವಿ, ಕೊಡ್ಲಿಕ್ಕೆ ಹೋಗಿಲ್ಲ. ನಮ್ಮ ಕಾಲದಲ್ಲಿ ನಾವು ಬಂದ ಮೇಲೆ ಯಾವುದೇ ದುಡ್ಡು ಕೊಡಕ್ಕೆ ಹೋಗಿಲ್ಲ. ಎಪ್ಪತ್ತು ಲಕ್ಷ ರೂಪಾಯಿ ಹಾಗೆ ನಿಲ್ಲಿಸಿದ್ವಿ, ಅದು ಯಾವುದೇ ಹಣ ಕೊಟ್ಟಿಲ್ಲ. ಹಳೇದು ಎಷ್ಟಿದೆ ಅನ್ನೋದನ್ನ ಕಮಿಷನರಿಗೆ ಅವ್ರಿಗೆ ಬರ್ತದ, ಯಾರಿಗೆ ಬರ್ತದ ತೆಗ್ಸಿ ಅದು ಎಲ್ಲ.